ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯಲ್ಲಿ ಕರೆಂಟ್ ಇಲ್ಲ. ಮೊಬೈಲ್ ಟಾರ್ಚ್ ಹಿಡಿದು ರೋಗಿಗಳಿಗೆ ಚಿಕಿತ್ಸೆಯನ್ನು ಕೊಡುವಂತ ಪರಿಸ್ಥಿತಿಯಲ್ಲಿದೆ. 20 ನಿಮಿಷಗಳ ಕಾಲ ಕತ್ತಲಲ್ಲಿ ಇತ್ತು ಬಿಮ್ಸ್ ಆಸ್ಪತ್ರೆ ಎನ್ನುವಂಥದ್ದು ಗೊತ್ತಾಗಿದೆ. ವಿದ್ಯುತ್ ಕಡಿತ ಮಾಡಲಾಗಿದೆ. ವೈದ್ಯರು ಹಾಗೆಯೇ ರೋಗಿಗಳು ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಯಿತು. 20 ನಿಮಿಷಗಳ ಬಳಿಕ ಕರೆಂಟ್ನಲ್ಲಿ ಪೂರೈಕೆ ಮಾಡಲಾಗಿದೆ. ವಿಷ ಕುಡಿದು ಬಂದಿದ್ದ ರೋಗಿಗೆ ಮೊಬೈಲ್ ಟಾರ್ಚ್ ಹಿಡಿದು ಚಿಕಿತ್ಸೆಯನ್ನು ಕೊಡಲಾಗಿದೆ. ICUನಲ್ಲಿ ಹೋಗಿದ್ದಂಥ ಕರೆಂಟು ಅಂತ ಹೇಳಿದ್ರೆ ಒಂದು ಕಡೆಯಲ್ಲಿ ಅಲ್ಲಿದ್ದಂಥ ರೋಗಿಗಳಿಗೆ ಕರೆಂಟ್ ಶಾಕ್. 20 ನಿಮಿಷಗಳ ಕಾಲ ಕರೆಂಟ್ ಇರಲಿಲ್ಲ. ಹೀಗಾಗಿ ವೈದ್ಯರು, ರೋಗಿಗಳು ಎಲ್ಲರೂ ಕೂಡ ಪರದಾಡುವಂಥ ಪರಿಸ್ಥಿತಿ ನಿರ್ಮಾಣವಾಯಿತು. ಇನ್ನೊಂದು ಕಡೆಯಲ್ಲಿ ಆ ಆಸ್ಪತ್ರೆಯಲ್ಲಿರುವಂಥ ಪೇಷಂಟ್ಗೆ ಮೊಬೈಲ್ ಟಾರ್ಚ್ ಇಟ್ಕೊಂಡು ಟ್ರೀಟ್ಮೆಂಟ್ ಕೊಡುವಂಥ ಪರಿಸ್ಥಿತಿ ಬಂದಿದೆ. ಇದು ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳ ಕತೆ. 20 ನಿಮಿಷ ಕರೆಂಟ್ ಇರಲ್ಲ ಒಂದು ಸರ್ಕಾರಿ ಆಸ್ಪತ್ರೆಯಲ್ಲಿ. ಕ್ರಿಟಿಕಲ್ ಕಂಡೀಷನಲ್ಲಿ ರೋಗಿಗಳಿರ್ತಾರೆ, ICUನಲ್ಲೂ ಕೂಡ ಸಾಕಷ್ಟು ರೋಗಿಗಳಿರ್ತಾರೆ. ಇಂಥ ಸಂದರ್ಭದಲ್ಲಿ ಕರೆಂಟ್ ಕೈ ಕೊಡುತ್ತೆ, ಅಲ್ಲಿ ಜನರೇಟರ್ ಇರಲ್ಲ ಅಂತ ಹೇಳಿದ್ರೆ ಇದಕ್ಕೆಲ್ಲ ಯಾರು ಹೊಣೆ? ಏನಾದರೂ ಹೆಚ್ಚು ಕಮ್ಮಿ ಆಗಿದ್ರೆ ಮುಂದೆ ಯಾರು ಹೊಣೆ ಎನ್ನುವುದಾಗೂ ಕೂಡ ಪ್ರಶ್ನೆಯನ್ನು ಕೇಳಲೇಬೇಕಾಗತ್ತೆ. ಬೆಳಗಾವಿ ಬಿಮ್ಸ್ ಆಸ್ಪತ್ರೆಯ ಪರಿಸ್ಥಿತಿಯನ್ನು ನೀವಿಲ್ಲಿ ನೋಡ್ತಾ ಇರ್ಬೋದು. ಎಲ್ಲೋ ಟಾರ್ಚ್ ಇಟ್ಕೊಂಡು ಏನೋ ಹುಡುಕ್ತಿದ್ದಾರೆ ಅಂತ ಯಾರು ಕೂಡ ಅಂದ್ಕೊಳ್ಬೇಡಿ. ಇದು ಒಂದು ಆಸ್ಪತ್ರೆ. ಇಲ್ಲಿ ಮೊಬೈಲ್ ಟಾರ್ಚ್ ಆನ್ ಮಾಡಿಕೊಂಡು ರೋಗಿಗೆ ಟ್ರೀಟ್ಮೆಂಟನ್ನು ಡಾಕ್ಟರ್ ಕೊಡ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ಅವ್ಯವಸ್ಥೆ ತಾಂಡವವಾಡ್ತಾ ಇದೆ, ಗಮನಿಸ್ತಾ ಇರ್ಬೋದು. ಅಲ್ಲಿ ಬೆಡ್ ಮೇಲೆ ಮಲಗಿರೋದು ಪೇಷಂಟ್ ವ್ಯಕ್ತಿಯವರು ಮಲಗಿದ್ದಾರೆ. ಹಾಗೆಯೇ ಟಾರ್ಚ್ ಇಟ್ಕೊಂಡು ಟ್ರೀಟ್ಮೆಂಟ್ ಕೊಡ್ತಾ ಇರುವಂಥದ್ದು ಡಾಕ್ಟ್ರು. ಇನ್ನೊಂದು ಕಡೆ ಏನೋ ಹುಡುಕ್ತಾ ಇದ್ದಾರೆ. ಅವರು ಫೈಲ್ನ ಹುಡುಕ್ತಾ ಇರೋದು, ಟ್ರೀಟ್ಮೆಂಟ್ಗೆ ಬೇಕಾಗಿರುವಂಥ ಅಗತ್ಯ ಫೈಲ್ಗಳನ್ನು ಕೂಡ ಹುಡುಕ್ತಾ ಇದ್ದಾರೆ. ಇದು ಬೆಳಗಾವಿಯ ಬಿಮ್ಸ್ ಆಸ್ಪತ್ರೆಯ ಅವ್ಯವಸ್ಥೆ. ಮೊಬೈಲ್ ಟಾರ್ಚ್ ಇಟ್ಕೊಂಡು ರೋಗಿಗಳಿಗೆ ಚಿಕಿತ್ಸೆ ಕೊಡುವಂಥ ಪರಿಸ್ಥಿತಿ ರಾಜ್ಯದ ಸರ್ಕಾರಿ ಆಸ್ಪತ್ರೆಗಳಲ್ಲಿ ಬಂದಿದೆ ಅಂತ ಹೇಳಿದ್ರೆ ಎಷ್ಟರ ಮಟ್ಟಿಗೆ ಅವ್ಯವಸ್ಥೆ ತಾಂಡವವಾಡ್ತಾ ಇದೆ ಅನ್ನುವಂಥದ್ದನ್ನು ಕೂಡ ನೀವಿಲ್ಲಿ ಗಮನಿಸಬೇಕಾಗುತ್ತೆ. ಎಸ್, ಈ ಬಗ್ಗೆ ಇನ್ನಷ್ಟು ಮಾಹಿತಿಯನ್ನು ಕೊಡ್ತಾರೆ ನಮ್ಮ ಬೆಳಗಾವಿ ಜಿಲ್ಲೆಯ ಪ್ರತಿನಿಧಿ ಬಾಳಪ್ಪ. ದೂರವಾಣಿ ಸಂಪರ್ಕದಲ್ಲಿ ಜಾಯ್ನ್ ಆಗ್ತಾ ಇದ್ರೆ. ಬಾಳಪ್ಪ, ಗಮನಿಸ್ತಾ ಇದ್ವಿ, ಸರ್ಕಾರಿ ಆಸ್ಪತ್ರೆ ಸಾಕಷ್ಟು ರೋಗಿಗಳಿರ್ತಾರೆ. ICU ಅಂತ ಹೇಳಿದ್ರೆ ಕ್ರಿಟಿಕಲ್ ಕಂಡೀಷನ್ ಅಲ್ಲಿರುವಂಥ ಪೇಷಂಟ್ಗಳು ಇರ್ತಾರೆ. ಇಂಥ ಆಸ್ಪತ್ರೆಯಲ್ಲಿ 20 ನಿಮಿಷ ಕರೆಂಟ್ ಹೋಗುತ್ತೆ ಅಂತ ಹೇಳಿದ್ರೆ ಏನ್ ಕತೆ ಅಂತ ಹೇಳಿ.
ಎಸ್ ಸಂಪತ್ ಕುಮಾರ್, ಏನು ಪ್ರಮುಖವಾಗಿ ಏನು ಬೆಳಗಾವಿ ಜಿಲ್ಲೆ ಬಿಮ್ಸ್ ಆಸ್ಪತ್ರೆಯಲ್ಲಿ 20 ನಿಮಿಷಗಳ ಕಾಲ ಕರೆಂಟ್ ಹೋಗಿ ಅಲ್ಲಿರ್ತಕ್ಕಂಥ ರೋಗಿಗಳು ಪರದಾಡುವಂತ ಕೆಲಸ ಆಗಿದೆ. ಯಾಕಂದ್ರೆ 20 ನಿಮಿಷಗಳ ಕಾಲ ICUನಲ್ಲಿ ಯಾವುದೇ ಕರೆಂಟ್ ಇಲ್ಲದೆ ರೋಗಿಗಳು ಪರದಾಡುವಂತ ಮೊಬೈಲ್ ಟಾರ್ಚ್ಗಳನ್ನ ಹಚ್ಚಿ ಒಂದು ಅಲ್ಲಿರ್ತಕ್ಕಂಥ ಪೇಷಂಟ್ಗಳನ್ನು ನೋಡುವಂತ ಕೆಲಸ ಮಾಡ್ತಾರೆ. 20 ನಿಮಿಷಗಳ ಕಾಲ ರೋಗಿಗಳ ಪರದಾಟ ಹೆಚ್ಚಾಗಿದೆ. ಹೀಗಾಗಿ ಏನು ಬೆಳಗಾವಿ ಬಿಮ್ಸ್ ಆಸ್ಪತ್ರೆಯಲ್ಲಿ ವಿದ್ಯುತ್ ಕೊರತೆ ಇದೆ ಅಂತ ಹೇಳ್ಬೋದು. ಯಾಕಂದ್ರೆ ಬೆಳಗಾವಿ ಬಿಮ್ಸ್ ಆಸ್ಪತ್ರೆಯಲ್ಲಿ ವಿದ್ಯುತ್ ಕೊರತೆ ಸಂಬಂಧಪಟ್ಟಂತೆ ಈಗಾಗಲೇ ಮೇಲಾಧಿಕಾರಿಗಳು ಏನು ಹೆಸ್ಕಾಂ ಇಲಾಖೆಯವರು ಕೂಡ ತಿಳಿಸಿದ್ದಾರೆ. ಆದರೂ ಕೂಡ ಯಾವುದೇ ತರ ಪ್ರಯೋಜನ ಇಲ್ಲದಂತೆ ಅಲ್ಲಿ ಪದೇ ಪದೇ ಕರೆಂಟ್ ಕಟ್ ಆಗುವುದು ಮತ್ತೆ ಅಲ್ಲಿ ಸರ್ವರ್ಗಳು ಬಿಜಿ ಆಗೋದು ಇದು ನಡೀತಾ ಇದೆ. ಹೀಗಾಗಿ ಏನು ಅದೇ ಸರಿಯಾದ ವ್ಯವಸ್ಥೆಗಳನ್ನು ಮಾಡೋಕೆ ಏನು ಒಂದು ಜಿಲ್ಲಾಡಳಿತ ಏನು ಒಂದು ಕೈಗೊಳ್ಬೇಕಾಗಿತ್ತು. ಆದ್ರೂ ಕೂಡ ಯಾವುದೇ ತರ ಒಂದು ಸರಿಯಾದ ರೀತಿಯಲ್ಲಿ ಕೈಗೊಂಡಿಲ್ಲ. ಹೀಗಾಗಿ ಅಲ್ಲಿ ವಿದ್ಯುತ್ ಕೊರತೆ ಇದೆ. ವಿದ್ಯುತ್ ಅನ್ನು ಸಂಪೂರ್ಣವಾಗಿ ಕೊಡ್ಬೇಕಂತ ಈಗಾಗಲೇ ಹಲವಾರು ಬಾರಿ ಏನು ಒಂದು ಮನವಿಯನ್ನು ಮಾಡಿದ್ರು. ಆ ಮನವಿಗೆ ಏನು ಕ್ಯಾರೆ ಅನ್ನೋದೇ ಏನು ಹೆಸ್ಕಾಂ ಇಲಾಖೆ ಒಂದು ವ್ಯವಸ್ಥೆಯನ್ನು ಮಾಡಿಕೊಟ್ಟಿಲ್ಲ. ಹೀಗಾಗಿ ಅಲ್ಲಿ ಒಂದು ಏನು ಬಿಮ್ಸ್ ಆಸ್ಪತ್ರೆಯಲ್ಲಿ ರೋಗಿಗಳಿಗೆ ಬಹಳಷ್ಟು ತೊಂದರೆ ಉಂಟಾಗಿದೆ. ಐಸಿಯುನಲ್ಲಿ ಇರ್ತಕ್ಕಂಥ ಏನು ಪೇಷಂಟ್ಗಳು, ಸುಮಾರು ಪೇಷಂಟ್ಗಳು ಬೆಳಗಾವಿ ಜಿಲ್ಲಾದಂತ ಒಂದು ಪೇಷಂಟ್ಗಳು ಇರ್ತವೆ. ಅಲ್ಲಿಯೂ ಕೂಡ ಅವರು ಕೂಡ ಪರದಾಡುವಂತ ಕೆಲಸ ಆಗಿದೆ. ಯಾಕಂದ್ರೆ ಸಾವು ಬದುಕಿನ ಮಧ್ಯೆ ಹೋರಾಡ್ತಕ್ಕಂಥ ಪೇಷಂಟ್ಗಳು ಒಳಗಡೆ ಐಸಿಯುನಲ್ಲಿ ಇದ್ದಿದ್ದಾರೆ, ಅವರು ಕೂಡ ಒಂದು ಬಹಳಷ್ಟು ತೊಂದರೆ ಆಗಿದೆ. ಈ ವಿದ್ಯುತ್ ಏನು ಕಟ್ ಆಗಿದೆಯಲ್ಲ, 20 ನಿಮಿಷಗಳ ಕಾಲ ಮೊಬೈಲ್ ಟಾರ್ಚ್ ಅನ್ನು ಹಿಡಿದುಕೊಂಡು ಅಲ್ಲಿ ವೈದ್ಯರು ಚಿಕಿತ್ಸೆಯನ್ನು ನೀಡುವಂತ ಕೆಲಸ ಮಾಡಿದ್ದಾರೆ. ಒಟ್ಟಾರೆಯಾಗಿ ಹೇಳ್ಬೇಕಂದ್ರೆ ವಿದ್ಯುತ್ ಸಮಸ್ಯೆ ಏನು ಅಲ್ಲಿ ಬಿಮ್ಸ್ ಆಸ್ಪತ್ರೆ ಆದಂತ ಸಮಸ್ಯೆ, ಅದು ಒಂದು ಜಿಲ್ಲಾಡಳಿತ ಗಮನಕ್ಕೆ ಬಂದು ಅದನ್ನು ಸರಿಪಡಿಸಬೇಕಂತ ಈಗಾಗಲೇ ಒಂದು ವಿದ್ಯುತ್ ಇಲಾಖೆಗೆ ಏನೋ ಒಂದು ಮನವಿಯನ್ನು ಮಾಡಿಕೊಂಡಿದ್ದಾರೆ ಅಲ್ಲಿ ಬಿಮ್ಸ್ ಆಸ್ಪತ್ರೆ ಅಧಿಕಾರಿಗಳು. ಒಟ್ಟಾರೆಗೆ ಏನು ಇವತ್ತಿನ ಸ್ಥಿತಿಯಲ್ಲಿ ವಿದ್ಯುತ್ ಇಲಾಖೆದವರು ಒಂದು ಸರಿಪಡಿಸಿ ಕೊಡ್ತಾರಂತ ಜಿಲ್ಲಾಡಳಿತ ತಿಳಿಸಿದೆ. ಅಲ್ಲಿ ಇರ್ತಕ್ಕಂಥ ಬ್ಯಾಟ್ರಿ ಪವರ್ಗಳು ಮತ್ತು ಜನರೇಟರ್ಗಳು ಹೆಚ್ಚಿನ ಚಿಕಿತ್ಸೆಯನ್ನು ಒಂದು ವಿದ್ಯುತ್ ಅನ್ನು ಅಳವಡಿಸೋಕೆ ಒಂದು ಹೆಚ್ಚಿನ ವ್ಯವಸ್ಥೆಯನ್ನು ಮಾಡಿಕೊಡ್ಬೇಕಂತ ಈಗಾಗಲೇ ತಿಳಿಸಿದ್ದಾರೆ. ಆದ್ರೂ ಕೂಡ ಏನು ಬಿಮ್ಸ್ ಆಸ್ಪತ್ರೆಗೆ ಇದು 20 ನಿಮಿಷಗಳ ಕಾಲ ಏನು ಪವರ್ ಹೋಗಿದೆಯಲ್ಲ, ಬಹಳಷ್ಟು ತೊಂದರೆಯನ್ನು ಉಂಟು ಮಾಡಿದೆ. Sampath Kumar.
Thank you Balappa ತಮ್ಮೆಲ್ಲ ಡೀಟೇಲ್ಸ್ಗಾಗಿ. Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ.
ನಿಮ್ಮ ನೆಚ್ಚಿನ Zee Kannada News ಈಗ ಸನ್ ಡೈರೆಕ್ಟ್ನಲ್ಲಿ ನಂಬರ್ 292, ಟಾಟಾ ಪ್ಲೇ ನಂಬರ್ 1664, ಜಿಯೋ TV number 1334, NXT digital number 30, in cable number 30, city networks 51, U digital number 162, GTPL number 17, Rockline telecommunications number 42, Shri Basaveshwara cable number 168, rural cable network 60, Vinayaka digital 57, Abhishek cable 821, city channel 53, Siddeshwara cable network 57, V4 digital Infotech 628, Surya digital networks 53, Gajanan digital number 836, Malnad Infotech private limited number 56, Metrocast number 830, victory digital number 167ರಲ್ಲಿ ನೋಡಿ ಆನಂದಿಸಿ.